ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಮನುಷ್ಯರು ಬಡವರಾಗಿ ಹುಟ್ಟು ಬಡವರಾಗೇ ಸಾಯಲು ಕಾರಣಗಳೇನು ಮತ್ತು ಬಡತನದಿಂದ ಮುಕ್ತಿ ಪಡೆದು ಶ್ರೀಮಂತರಾಗಲು ಏನು ಮಾಡಬೇಕು ಅನ್ನೋದರ ಬಗ್ಗೆ ಈಗಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೀಕ್ಷಕರೇ ನೋಡಿ, ಒಬ್ಬ ವ್ಯಕ್ತಿಯು ಬಡವನಾಗಿ ಹುಟ್ಟಿ ಬಡ ಜೀವನವನ್ನು ನಡೆಸಲು ಹಲವು ಕಾರಣಗಳಿವೆ. ಆಧ್ಯಾತ್ಮಿಕವಾಗಿ ವಿವಿಧ ಪುರಾಣಗಳು, ಸಿದ್ಧರ ಬೋಧನೆಗಳು ಮತ್ತು ವೇದಾಂತ ದೃಷ್ಟಿಕೋನವು ವ್ಯಕ್ತಿಯು ಬಡವನಾಗಲು ಕಾರಣಗಳನ್ನು ನಮಗೆ ಹೇಗೆ ವಿವರಿಸುತ್ತದೆ ಅನ್ನೋದನ್ನು ಈಗ ತಿಳಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಮೊದಲನೆಯದಾಗಿ ಪೂರ್ವಜನ್ಮ ಕರ್ಮ. ಹಿಂದಿನ ಜನ್ಮದಲ್ಲಿ ಮಾಡಿದ ಕೆಟ್ಟ ಕರ್ಮಗಳು ಅನುಸರಿಸುತ್ತವೆ. ವೈದಿಕ ಶಾಸ್ತ್ರಗಳು ಹೇಳುವಂತೆ ಅವು ಪ್ರಸ್ತುತ ಜನ್ಮದಲ್ಲಿ ಬಡತನವಾಗಿ ಪ್ರಕಟವಾಗುತ್ತವೆ. ವಿಶೇಷವಾಗಿ ಇತರರನ್ನು ಮೋಸ ಮಾಡುವುದು ಮತ್ತು ಅವರ ಆಸ್ತಿಯನ್ನು ಖರೀದಿಸುವುದು, ಸರಿಯಾದ ಶ್ರದ್ಧೆ ಇಲ್ಲದೆ ಕಾರಣ ಹಣ ಸಂಪಾದಿಸುವುದು ಮತ್ತು ಬಡವರನ್ನು ನಿರ್ಲಕ್ಷಿಸುವುದು ಮುಂತಾದ ಕಾರಣಗಳಿಂದಾಗಿ ಉಂಟಾಗುತ್ತದೆ. ಮತ್ತು ಎರಡನೇ ವಿಷಯ ನೋಡುವುದಾದರೆ ದಾನದ ಕೊರತೆ. ಇತರರೊಂದಿಗೆ ಹಂಚಿಕೊಳ್ಳದಿರುವ ಅಭ್ಯಾಸವು ಬಡತನಕ್ಕೆ ಕಾರಣವಾಗುತ್ತದೆ ಎಂದು ಮಂತ್ರ ಹೇಳುತ್ತದೆ. ಧರ್ಮವನ್ನು ಗೌರವಿಸುವ ಮತ್ತು ಅದನ್ನು ರಕ್ಷಿಸುವವರಿಗೆ ಬಂಧಗಳು ಕರಗುತ್ತವೆ ಮತ್ತು ಪರಮ ಸಂಪತ್ತು ಸಿಗುತ್ತದೆ. ದಾನವಿಲ್ಲದ ಜೀವನವು ಆರ್ಥಿಕ ಯೋಗಕ್ಷೇಮಕ್ಕೆ ಅಡ್ಡಿಯಾಗಿದೆ. ಇತರರಿಗೆ ನೀಡುವ ಹೃದಯವನ್ನು ಹೊಂದಿರಬೇಕು. ಅಂತಹ ಹೃದಯವಿಲ್ಲದಿದ್ದರೆ ಶೀಘ್ರದಲ್ಲೇ ಬಡತನದಿಂದ ಬಳಲುತ್ತಾರೆ. ಮೂರನೇ ವಿಷಯ ನೋಡುವುದಾದರೆ ಅಹಂಕಾರ, ಆಸೆ. ಹೌದು ವೀಕ್ಷಕರೇ, ಅಹಂಕಾರದಿಂದ ವರ್ತಿಸುವುದು, ಅತಿಯಾದ ಆಸೆಗಳನ್ನು ಹೊಂದಿರುವುದು, ಇತರರ ಬಗ್ಗೆ ದುರಹಂಕಾರ ತೋರಿಸುವುದು ಮತ್ತು ಹಣದ ಬಗ್ಗೆ ಹೆಮ್ಮೆ ಪಡುವುದು ಆಧ್ಯಾತ್ಮಿಕವಾಗಿ ಶಿಕ್ಷಾರ್ಹವೆಂದು ಪರಿಗಣಿಸಲಾಗುತ್ತದೆ. ಸಿದ್ಧರ ಪ್ರಕಾರ ಇವು ಖಂಡಿತವಾಗಿಯೂ ಬಡತನದ ಅನುಭವಗಳನ್ನು ಉಂಟುಮಾಡುತ್ತದೆ. ನಾಲ್ಕನೇ ವಿಷಯ ನೋಡುವುದಾದರೆ ವರ್ತಮಾನದ ದುಷ್ಕೃತ್ಯಗಳು. ಈ ಜೀವನದಲ್ಲಿ ವರ್ತಮಾನದಲ್ಲಿ ಕಷ್ಟಪಟ್ಟು ದುಡಿಯದೆ ಹಣವನ್ನು ಹುಡುಕುವುದು, ಸೋಮಾರಿಯಾಗುವುದು ಮತ್ತು ಅಪ್ರಾಮಾಣಿಕವಾಗಿ ವಿಧಾನಗಳ ಮೂಲಕ ಹಣವನ್ನು ಗಳಿಸುವ ಪ್ರಯತ್ನ ಮಾಡುವುದು ಮುಂತಾದ ಕ್ರಿಯೆಗಳು ಒಬ್ಬರ ಜೀವನದಲ್ಲಿ ಬಡತನವನ್ನು ತರಬಹುದು. ಮತ್ತು ಐದನೇ ವಿಷಯ ನೋಡುವುದಾದರೆ ದೈವಿಕ ಪರೀಕ್ಷೆ. ಕೆಲವರಿಗೆ ಬಡತನವು ಆಧ್ಯಾತ್ಮಿಕ ಪರೀಕ್ಷೆಯಾಗಿದೆ. ಒತ್ತಡವನ್ನು ನಿವಾರಿಸುವುದು, ದೇವರ ಕಡೆಗೆ ಮುನ್ನಡೆಯುವುದು ಇತ್ಯಾದಿ ಉದ್ದೇಶದಿಂದ ದೇವರು ಅದನ್ನು ಉಂಟು ಮಾಡಬಹುದು. ಆದರೆ ನೀವು ಅದನ್ನು ಒಂದು ಪರೀಕ್ಷೆಯಾಗಿ ಮತ್ತು ದೇವರು ನಿಮಗೆ ಮೋಕ್ಷವನ್ನು ಕಂಡುಕೊಳ್ಳುವ ಮಾರ್ಗವನ್ನಾಗಿ ತೆಗೆದುಕೊಳ್ಳಬಹುದು.
ಒಬ್ಬ ವ್ಯಕ್ತಿಯು ಬಡವನಾಗಿ ಹುಟ್ಟಬಹುದು, ಆದರೆ ಒಬ್ಬ ವ್ಯಕ್ತಿಯು ಬಡವನಾಗಿ ಸಾಯುತ್ತಾನೆಯೇ ಎಂಬುದು ಅನೇಕ ಕ್ರಿಯೆಗಳ ಪರಿಣಾಮವಾಗಿದೆ. ಪ್ರತಿದಿನ ನಮಗಿಂತ ಬಡವರಿಗೆ ಸಣ್ಣ ಪುಟ್ಟ ದಯೆಯ ಕಾರ್ಯಗಳನ್ನು ಮಾಡುವುದು, ದೇವರಲ್ಲಿ ನಂಬಿಕೆಯೊಂದಿಗೆ ದಾನಶೀಲ ಜೀವನವನ್ನು ನಡೆಸುವುದು ಮತ್ತು ಸದ್ಗುಣಶೀಲ ಜೀವನವನ್ನು ಕಾಪಾಡಿಕೊಳ್ಳುವುದು ನಮಗೆ ಬಡತನವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ನಾವು ಇತರರ ಬಗ್ಗೆ ಅಸೂಯೆ ಪಡಬಾರದು. ನಾವು ಎಷ್ಟೇ ಅಡೆತಡೆಗಳು ಮತ್ತು ಪರೀಕ್ಷೆಗಳನ್ನು ಎದುರಿಸಿದರೂ ಅವುಗಳನ್ನು ನಮ್ಮ ಪಾಪಕರ್ಮಗಳಿಗೆ ಶಿಕ್ಷೆ ಎಂದು ಭಾವಿಸಿ ಅವುಗಳ ವಿರುದ್ಧ ಹೋರಾಡಿ ನಿರಂತರ ಕಠಿಣ ಪರಿಶ್ರಮ, ಭಕ್ತಿ ಪರಿಶ್ರಮ ಮತ್ತು ಶುದ್ಧ ಮನಸ್ಸಿನಿಂದ ಯಶಸ್ವಿಯಾಗಬೇಕು. ಅನೇಕ ಯಶಸ್ವಿ ಜನರು ಸೂರ್ಯೋದಯಕ್ಕೆ 1.5 ಗಂಟೆ ಮೊದಲು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳ್ಳುವ ಅಭ್ಯಾಸವನ್ನು ಹೊಂದಿರುತ್ತಾರೆ ಎಂದು ಶಾಸ್ತ್ರಗಳು ಹೇಳಿವೆ. ನೀವು ಬಡತನದಿಂದ ಹೊರಬರಬೇಕಾದರೆ ಬೆಳಗ್ಗೆ ಬೇಗನೆ ಎಚ್ಚರಗೊಳ್ಳುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ಬ್ರಹ್ಮ ಮುಹೂರ್ತದಲ್ಲಿ ಏಳುವುದು ನಿಮ್ಮ ಬುದ್ಧಿಶಕ್ತಿಯನ್ನು ಶುದ್ಧಗೊಳಿಸುತ್ತದೆ ಮತ್ತು ಚುರುಕುಗೊಳಿಸುತ್ತದೆ. ಹೊಸ ಆಲೋಚನೆಗಳು ಮತ್ತು ಸ್ಪಷ್ಟ ದೃಷ್ಟಿಕೋನಗಳು ನಿಮಗೆ ಯಶಸ್ವಿನ ಹಾದಿಯನ್ನು ಸುಲಭವಾಗಿ ತೋರಿಸುತ್ತವೆ ಮತ್ತು ನೀವು ಶೀಘ್ರದಲ್ಲೇ ಬಡತನದಿಂದ ಶ್ರೀಮಂತರಾಗಲು ಸಹಾಯ ಮಾಡುತ್ತದೆ. ನೋಡಿ ವೀಕ್ಷಕರೇ, ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ, ಆದರೆ ಬಡತನದಿಂದ ನಾವು ಆಚೆ ಬಂದು ಶ್ರೀಮಂತರಾಗುವುದಕ್ಕೆ ಏನು ಮಾಡಬೇಕನ್ನುವುದು ಬಹಳ ಮುಖ್ಯ. ಆ ಕಾರಣದಿಂದ ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಏನೇನಿದೆ ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.